Hi friends, welcome back to new blog. ಹ್ಯಾಂಗೆ ಅದಿರಿ ಎಲ್ಲ ನೀವೆಲ್ಲರೂ? ಸೂಪರ್ ಡೂಪರ್ ಅದಿರಿ ಅಂತ ಭಾವಿಸಾತೀನಿ. ಬರ್ರಿ, ಇವತ್ತು ವಿಡಿಯೋನ ಚಾಲೂ ಮಾಡೋಣ. ಎರಡು ದಿವ್ಸ ಮೂರು ದಿವ್ಸನ ಆಗೋಯ್ತು, ಮೂರು ದಿವ್ಸದ ಮೇಲನ ಆಗೋಗ್ಬಿಡ್ತು. ವಿಡಿಯೋ ಎಡಿಟ ಮಾಡಿರಲಿಲ್ಲ, ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮೂ ಇರಲಿಲ್ಲ. ವಿಡಿಯೋ ಏನೋ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ, ಬಟ್ ವಿಡಿಯೋ ಎಡಿಟ್ ಮಾಡೋದು ಲೇಟ್ ಆಗಿಬಿಡ್ತೈತಿ. ಇವತ್ತು ನಮ್ಮ ಗಾಡಿ ಡೆಕೋರೇಷನ್ ನಡೆಯತೈತೆ ನೋಡಿರಿ. ಇಷ್ಟು ಐಟಮ್ಸ್ ಎಲ್ಲ ಬಂದಾವು, ಇನ್ನೂ ಐಟಮ್ಸ್ ತರಬೇಕು ಅಂತ ಹೇಳಾಕತ್ತಿದ್ರು ಯಜಮಾನ್ರು. ದೀಪಾವಳಿಗೆ ಅಂದ್ರೆ ದೀಪಾವಳಿದ್ದು ಲಕ್ಷ್ಮೀ ಪೂಜೆಗೆ ಹೆಂಗೆ ಅಲಂಕಾರ ನಾವು ಮಾಡೋಕೆ ಓಡಾಡ್ತೀವಿ, ಹಂಗೆ ಗಂಡು ಮಕ್ಳು ನೋಡಿರಿ ಅದೇನು ಗಾಡಿ ಮೇಲೆ ಪ್ರೀತಿ ಏನೋ ಗೊತ್ತಿಲ್ಲ. ಅದ್ರಾಗ ಬೇರೆ ನಮ್ಮ ಯಜಮಾನ್ರಂಕರು ಸಿಕ್ಕಾಪಟ್ಟೆ ಗಾಡಿ ಮೇಲೆ ಲವ್ವು. ಡೆಕೋರೇಷನ್ ಅಂಕರು ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕು ಅಂತ ಅವರು ಮೈಂಡ್ ಸೆಟ್ಟಲ್ಲಿ ಐತಿ. ಹೆಂಗೆ ಹೆಂಗೆ ಡೆಕೋರೇಷನ್ ಬರುತ್ತೋ ಗೊತ್ತಿಲ್ಲ. ಅದಕ್ಕೆ ಏನೇನು ಬೇಕು ಒಂದು ವಾರದ ಹಿಂದೆನೇ ತಯಾರು ಮಾಡ್ಕೊಳಕತ್ತಿದ್ರು. ಇದನ್ನು ರಿಬ್ಬನ್ ತೊಗೊಂಬಂದಿದ್ರೆ ಅದನ್ನು ರಿಬ್ಬನ್ ಎಲ್ಲ ಫುಲ್ಲು ಅಂದರೆ ಕಲರ್ಸ್ ಕಲರ್.
ಹ್ಞೂ ಗೈಸ್, ನಮ್ಮ ಗಾಡಿಗೆ ಜಂಪರ್ ಪೀಸ್ ಬ್ಲೌಸ್ ಪೀಸ್ ಸೇರ್ಸಾಕತ್ತಾವ. ಈಗ ಬ್ಲೌಸ್ ತೊಗೊಂಡಾನ. ಇನ್ನು ಮನ್ಯಾಗ ಲಕ್ಷ್ಮೀ ಪೂಜೆಗೆ ಅಂತೇಳಿ ನಾನು ಇನ್ನು ಮೀಶೋಕ್ಕೆ ಅಂತೇಳಿ ತೊಗೊಂಡು ಬಂದಿದ್ನಲ್ಲ ಸಾರಿನ, ಪ್ಲೇನ್ ಫುಲ್ ಪ್ಲೇನ್ ಸಾರಿನ ಮತ್ತು ಇನ್ನು ವರ್ಕ್ ಇರುವಂಥ ಬ್ಲೌಸನ್ನ. ಸೊ ಟೀಚಿಂಗ್ ಟೀಚಿಂಗ್ ಆಗದೆ ಇರುವಂಥ ವರ್ಕ್ ಇರೋ ಬ್ಲೌಸ್ ಫ್ರೆಂಡ್ಸ್. ಈ ಸಾರಿನ ತೊಗೋಬೇಕಂತೇಳಿ ತೊಗೊಂಡಾನ. ಫುಲ್ ಪ್ಲೇನ್ ಐತೆ, ಸಾಫ್ಟ್ ಐತೆ. ಇನ್ನು ಬೆಲ್ಟ್ ನಾನು ಹಾಕಂಗಿಲ್ಲ, ಇದು ಸುಮ್ಮನೆ ಯೂಸ್ ಮಾಡಿಕೊಂಡ್ರೆ ಮಾಡ್ಕೊಂಡವ್ರಿಗಿದ್ದು, ನನಗೆ ಸೂಟಬಲ್ ಅನ್ಸಂಗಿಲ್ಲ, ನಾನೇನು ಹಾಕೋಣಲ್ಲ ಇದು. ಇವೆರಡೂ ಅಂದರೆ ಅಂಗಡಿಗೆ ಬ್ಲೌಸ್ ಪೀಸನ್ನು ಏರಿಸ್ತೀನಿ. ಇನ್ನು ಗಾಡಿ ಪೂಜೆ ಕೂಡ ಬ್ಲೌಸ್ ಪೀಸ್ ಅಂದರೆ ಮೂರು ಸಾರಿಗಳನ್ನು ಯಾರು ಉಟ್ಕೋಬೇಕು? ಮತ್ತು ಅದು ಅಲ್ಲ, ನಾನು ಸೀರೆ ಕೂಡ ಭಾಳ ಕಮ್ಮಿ ನಾನು ವೇರ್ ಮಾಡೋದು. ಹಂಗಾಗಿ ಒಂದೇ ಸಾರಿ ಮನೆಯಲ್ಲಿ. ಇನ್ನು ಮೊನ್ನೆ ಮೊನ್ನೆ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕಂತ ತೊಗೊಂಡೀನಿ. ಮತ್ತು ಇನ್ನೊಂದು ಮೊನ್ನೆ ಯಾವುದು ಆರೆಂಜ್ ಕಲರಲ್ಲಿ ಒಂದು ತೊಗೊಂಡೀನಿ. ಬರೀ ಸೀರೆನೇ ಆಗೋಗ್ಬಿಟ್ಟವು ಫ್ರೆಂಡ್ಸ್, ಹಂಗಾಗಿ ತೊಗೊಳಕತ್ತಿಲ್ಲ. ಇನ್ನು ಸುಮ್ಮ ಸಿಂಪಲ್ ಆಗಿರೋದು. ಸೊ ಇದು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫ್ರೆಂಡ್ಸ್, ಸಖತ್ತಾಗಿ ಸಾಫ್ಟ್ ಐತೆ. ಇದಕ್ಕೆ ಫುಲ್ ಪ್ಲೇನಲ್ಲಿರುವಂಥ ಸಾರಿ ತೊಗೊಳಕತ್ತೀನಿ. ಇವಾಗ ರೆಡಿ ಮಾಡಿ ಇಟ್ಬಿಡ್ತೀನಿ. ನಾಳೆ ಅಂಗಡಿ ಪೂಜೆನೂ ಐತಿ, ಅಂಗಡಿ ಒಳಗೂ ಲಕ್ಷ್ಮಿ ಮಾಡಬೇಕು, ಇನ್ನು ಮನ್ಯಾಗ ಲಕ್ಷ್ಮಿ ಮಾಡಬೇಕು, ಪಾಡ್ಯ ದಿವಸ ಅಂಗಡಿ ಪೂಜೆ ಮಾಡಬೇಕು, ಇನ್ನಷ್ಟು ಕೆಲಸ ಅದ. ಅದಕ್ಕೆ ಸಂಜೆನಾಗ ಅಷ್ಟು ಎಲ್ಲ ನಿಮ್ಮ ಸಾಮಾನು ಪೂಜೆ ಸಾಮಾನೆಲ್ಲ ತಿಕ್ಬಿಟ್ಟಿಟ್ಟಣ. ಈ ಕಳಸಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ಅಂತಂದರೆ ನಾಳೆ ಬೆಳಗ್ಗೆ ಅಡುಗೆಗೆ ಒಂದು ಇರುತ್ತೆ. ಇನ್ನು ಮಾವಿನ ತೋರಣ ಬಾಗಿಲಿಗೆಲ್ಲ ಕಟ್ಟಬೇಕು. ಇನ್ನು ಹೂ ಬಂದಿಲ್ಲ ತೋರಣಕ್ಕೆ, ಇವು ಮಾವಿನ ಎಲೆ ಅಷ್ಟೇ ಬಂದವು. ಅವನ್ನ ರೆಡಿ ಮಾಡಿ ಇಟ್ಕೊಂಡು ಬಾಗಿಲಿಗೆಲ್ಲ ಕಟ್ಟಕ್ಕೆ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಪಟ ಪಟ ಅಂತ ಅಡುಗೆ ಮಾಡ್ಕೊಂಡ್ಬಿಡ್ಬೋದು ಅಂತೇಳಿ. ಸೊ ಎಲ್ಲರಿಗೂ ಗೊತ್ತೈತೆ ಕಳಸ ಸೀರೆ ಉಡ್ಸೋದು ಹೆಂಗೆ ಅಂತೇಳಿ. ಉಡ್ಸಿದ ಮೇಲೆ ವಿಡಿಯೋ ಮಾಡ್ತೀನಿ ಅಂತ.
ಅಂದ್ರೆ.
ಹಾಂ.
ಚಲ್ ಮಾಡಿ.
ಹ್ಞೂ, ಸ್ಟಾರ್ಟ್. ಏನಿದೆ?
ಕ್ಲಿಯರಾಗಿ ಬರ್ತಿಲ್ಲ? ಹಾಂ.
ಕ್ಯಾಮ್ರಾ ಮಸ್ತ್ ಐತು ನಿಂದು.
ಕ್ಲಿಯರಾಗಿ ಬರ್ತಿಲ್ಲ?
ಹ್ಞೂ.
ತೆಗೆದು ಹಿಡಿದು ಮಾಡಬೇಡ.
ಇಲ್ಲ.
ಅಷ್ಟು ಏಕೆ ಹಿಡಿತೀನಿ ಎರಡು.
ಹಾಂ.
ಹಾಂ.
ಇದೇನಿದೆ?
ಬಾಬುಲು ಕಟ್ ಮಾಡ್ಕೆ ಸಾಕು. ಹ್ಞೂ
ಇವು ಅರೆ ರಿಬ್ಬಣ್ಣ.
ಹ್ಞೂ ರಿಬ್ಬನ್ ಅದು ಬೇರೆ.
ಇದು ಹಾರ. ಇದೆಲ್ಲಿಗೆ ಮತ್ತು ಐತೆ? ಇವತ್ತು ಕೊಟ್ಟು ಬಂದು ಅಂದೆಲ್ಲ ಹೂವಿದ್ದು.
ಇದು ಒಳಗೆ ಹಾಕಕ್ಕೆ ಅದು ಹೂದ್ದು.
ಹ್ಞೂ.
ಅದು ಬೇರೆ.
ಹ್ಞೂ.
ಕರೆಕ್ಟಾಗಿ ಬರ್ತಿಲ್ಲ?
ಹ್ಞೂನಾ.
Smile.
Smiley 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 smiley. ಇದೇನಿದೆ? ಇದೇ ಇಲ್ಲಿ ಒಳಗೆ ಮೊನ್ನೆ ಮೀಶೋದಾಗ ತೋರಿಸಿದ್ದೆಲ್ಲ.
ಒಳಗೆ ಡೆಕೋರೇಷನ್ ಮಾಡಕ್ಕೆ.
ಹ್ಞೂ. ಫ್ಲವರ್ಸ್ ಎರಡು ಕಡೆ ನೀವು.
ಒಂದ ಗಾಡಿಗೆ.
ಒಂದು ಒಂದು ಕಡೆ ಒಂದು ಎರಡು ಎರಡನ.
ನನ್ನ ಒಂದ ಗಾಡಿಗೆ.
ಅದ ಒಂದಕ್ಕೆ ಎರಡು ಎರಡನ, ಈ ಕಡೆ ಎರಡು, ಈ ಕಡೆ ಎರಡು.
ಈಗ ಕ್ಲಿಯರಾಗಿ ಬಂದಾವಿಲ್ಲ ಅದ್ರಾಗ.
ಹ್ಞೂ, ಒಂದೇ.
ಹ್ಞೂ ಒಂದೇ ಹ್ಞೂ ಒಂದೇ ಅಂತ ಮತ್ತು ನೀ ಅರ್ಧಂಬರ್ಧ ಮಾಡಿ. ಒಂದು ಇದ್ರಾಗ ಎರಡು ನಾಲ್ಕು ಆರು ಹನ್ನೆರಡು ಪೀಸ್ ಇವು. ಇವು ಒಂದೊಂದ್ರಾಗ ಹನ್ನೆರಡು ಪೀಸ್. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಇಪ್ಪತ್ನಾಲ್ಕು ಪೀಸ್.
ಹ್ಞೂ.
ಇಪ್ಪತ್ನಾಲ್ಕು ಪೀಸ್ ಇವು.
ಒಂದಕ್ಕೆ ಎಷ್ಟು ಅದಕ್ಕೆ?
ಅದ್ರಾಗ ಐತೆ.
ಬಿಲ್ ಐತನಾ?
ಇದನ್ನು ಅಷ್ಟು ಮಾಡಿ.
ಇವು ಮತ್ತು ಒಂದೇ ಹಾರ ತೊಗೊಬಂದಿಲ್ಲ ಯಾವ ಕಡೆಗೆ?
ಈ ಹಾರಲ್ಲ ನಾ ಮುಗಿಸಿದ್ದೀಗ. ಈಗ ಮುಗಿಸಿದ್ದಾವ ಹಾರ ಬೇರೆ.
ಹ್ಞೂ. ಎಸ್. ಹ್ಞೂ, ತಗೋ. ನೋಡಿ ನಿನ್ನ ಕ್ಯಾಮ್ರಾ, ನನ್ನ ಕ್ಯಾಮ್ರಾ ಹೆಂಗೈತಿ, ಎಷ್ಟು ಕ್ಲಿಯರ್ ಐತಿ.
ಚಲೋ ಐತೆ.
ಏನಿದೆ?
ಕ್ಲಿಯರ್ ಆಗಿ ಬರ್ತಿಲ್ಲ.
ಕ್ಯಾಮ್ರಾ ಮಸ್ತ್ ಐತು ನಿಮ್ದು.
ಮಾತಾಡಿದ್ದು ಎಲ್ಲ ತೋರಿಸಿರಲ್ಲ.
ಮತ್ತು ನೀನ ಮಾತಾಡ್ಸಿಲ್ಲ ನನ್ನ.
ಮಾತಾಡಿ ತೋರಿಸ್ಬಾರ್ದ. ಎರಡು.
ಮಾತಾಡೋದು ಅದು ಹೆಂಗೆ ತೋರ್ಸಕ್ಕೆ ಬರಂಗಿಲ್ಲ ಅದ್ರಾಗ? ಅಲ್ಲೇ ಮ್ಯೂಟ್ ಮಾಡಕ್ಕೆ ಬರ್ತೈತನ?
ಇದೇನಿದೆ?
ತೊಗೊಂಬಂದಿರ್ಲಿ ಸ್ಮೈಲಿ ನೀವು.
ಹ್ಞೂ, ಏನು ಭಾಳ?
ಎಷ್ಟು? ನಾಲ್ಕು, ಎಂಟು, ಹನ್ನೆರಡು, ಒಂದು ಡಜನ್ ಅದ.
ಒಂದು ಡಜನ್ ಆಯ್ತು, ಸಾಲದಲ್ಲ ನಂಗೆ ಬರ್ತಾವೆ. ಹಾರಕ್ಕೆ ಬರೀ ಒಂಬೈನೂರು ಏನು?
ಹ್ಞೂ, ಸ್ಪಂಜಿಂದನೇ ಅದು.
ಹ್ಞೂ.
ಹ್ಞೂ ಹ್ಞೂ ಏಟ್ ಅದಕ್ಕೆ? ಎಷ್ಟು ಮಾಮ ಅದಕ್ಕೆ?
ಏನ್ಲಿ?
ಅವನಿಗೆ ಯಾಕೆ ನಿಂದ್ರಿಸ್ತೀವಣ್ಣ?
ಅವ ನಿಂದ್ರಿಸಿದ್ದು ಹಂಗೆ ಸರ ಹೆಂಗೆ ಬಂದ ನೋಡು. ನಿಂದಿರ್ಸಿಲ್ಲ ಅಂತೇಳಿ ನೀನು ನಿಂದ್ರಿಸಿದ್ದು ಹೆಂಗೆ ಬಂದ ನೋಡಿ ಈಗ.
ನಮ್ಮ ಲಕ್ಷ್ಮಿ ರೆಡಿ ಆದ್ಲು. ಇನ್ನು ಬೆಳಗ್ಗೆ ಕಳಸ ಇಡೋಣ ಅಂತೇಳಿ ಇಷ್ಟಂಕ್ರು ಹಾಕಿನಿ. ಬೆಳಗ್ಗೆ ಇನ್ನೊಂದು ಚೂರು ಒಡವೆ ಹಾಕ್ಬಿಟ್ಟು ಸೊ ಕಳಸ ಇಟ್ಬಿಟ್ರೆ ಆಗಿತ್ತು. ಇನ್ನು ನಮ್ಮ ಪುಟಾಣಿ ಲಕ್ಷ್ಮಿ ಕೂಡ ರೆಡಿ ಆದರು. ಸೊ ನೋಡಿ, ಇದು ಇಲ್ಲಿ ಇದರಲ್ಲಿ ಗಾಡಿ ಒಳಗೆ ಪೂಜೆ ಮಾಡೋಕ್ಕೆ ಅಂತ. ಸೊ ನಾನು ಹಾಕಿರೋ ಇದು ಒಂದು ಪುಟಾಣಿದು ನೆಕ್ಲೆಸ್ ಸಣ್ಣ ಲಕ್ಷ್ಮಿ ಹಾಕಿದೆ. ಇದು ನಮ್ಮ ಲಕ್ಷ್ಮಿ ಹೋಗಕ್ಕೆ, ಇದು ಮನೆಯೊಳಗೆ ಮಾಡುವಂಥ ಪೂಜೆ ಮಾಡುವಂಥ ಲಕ್ಷ್ಮಿಗೆ. ಇದು ಪುಟಾಣಿ ಲಕ್ಷ್ಮಿ ಇನ್ನು ಗಾಡಿ ಒಳಗೆ ಮಾಡುವಂಥದ್ದು. ಅದನ್ನು ಕೂಡ ಇವಾಗಲೇ ರೆಡಿ ಮಾಡಿಬಿಟ್ಟೆ. ಇದು ಚಿಕ್ಕ ಸರನ ಇಲ್ಲಿ ಹಾಕಿದೆ. ಇದು ಕಳಸ ಚಿಕ್ಕದು ಮಾಡಿದೆ ಫ್ರೆಂಡ್ಸ್, ಇದ್ರ ಮಾತ್ರ ಬ್ಲೌಸ್ ಪೀಸ್ ಇತ್ತ ಮಾತ್ರ. ಸೊ ಇನ್ನು ಜುಮ್ಕ ನನಗೆ ಫ್ರೆಂಡ್ಸ್, ನಾನು ಹಾಕ್ಕೊಳ್ಲಿಕ್ಕೆ ಅಷ್ಟೇ. ಇನ್ನು ದೊಡ್ಡ ಸರನ ನಮ್ಮ ದೊಡ್ಡ ಲಕ್ಷ್ಮಿ ಹಾಕಿದೆ, ಚಿಕ್ಕ ಸರನ ನಮ್ಮ ಪುಟಾಣಿ ಲಕ್ಷ್ಮಿ ಹಾಕಿದೆ ಗೈಸ್. ಇನ್ನು ಬೇರೆ ಕೆಲಸ ಎಲ್ಲ ಅದಾವು, ಕ್ಲೀನ್ ಮಾಡಿಬಿಟ್ಟು ಇನ್ನು ಲಕ್ಷ್ಮಿ ಮಖ ತೆಗೆದೆ ಇನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ರೆಡಿ ಮಾಡ್ಬೇಕು ಲಕ್ಷ್ಮಿನ.
ಇದು ಹತ್ತಾಕ್ ಬರ್ಲ? ಇದು ಹತ್ತಲ್ಲನ?
ಸೊ ಗೈಸ್ ನೋಡಿ ಇಲ್ಲಿ ಗಾಡಿದು ಎಷ್ಟು ಡೆಕೋರೇಷನ್ ಆಗೈತೆ ಸರಿ ತೋರಿಸ್ತೀನಿ. ಶ್ಯಾಮು ಬರೀಪ್ಪ, ಇರು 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 ಇರು, ಏನು ಮಾಡ್ಬೇಡ.
ಹಾಡ ಹಚ್ತೀನಿ ಇದ್ರಾಗ.
ಯಾಕ ಬೇಡ, ಬೈತಾನೆ ನಿಮ್ಮ ಅಪ್ಪಾಜಿ.
ಏನು?
ಸೊ ಗೈಸ್ ಅಷ್ಟು ಡೆಕೋರೇಷನ್ ಆಯ್ತು, ಫುಲ್ ಗಾಡಿಗೆ ಡೆಕೋರೇಷನ್ ನಾಳೆ ಗೈಸ್. ಇದೆ ನೋಡಿ ಗೈಸ್ ಗಾಡಿ, ಯಜಮಾನ್ರು ಟ್ರೈನಿಂಗ್. ಗೈಸ್ ನಮ್ಮದು ಹೂವಿನ ತೋರಣ ಕಟ್ಟೋದು ನಡೆದೈತಿ ಇವಾಗ. ನಮ್ಮ ಚಮ್ಮು ಅವ್ರು ನೋಡ್ರಿ ಅಲ್ಲಿ ಚಂದ ಕುಂದ್ರೆ ಸ್ವಾಮಿ, ಏನು ನಿದ್ಗಣ್ಣಾಗಿರ್ತೀಯಪ್ಪ ಏನಂತೀನಿ ನಾನು. ಹೂವಿನ ತೋರಣ ಕಟ್ಟತ್ತೀವಿ ಗೈಸ್ ನಾವು. ಬೆಳಗ್ಗೆ ಬೆಳಗ್ಗೆ ಹೂವು ತೊಗೊಂಬಂದು ಕೊಟ್ಟರು. ಮಾವಿನ ತೋರಣ ನಿನ್ನೆನ ಅಂದ್ರೆ ಮಾವಿನ ಎಲೆ ನಿನ್ನೆನ ತೊಗೊಂಬಂದಿದ್ರು. ಇವತ್ತೈದು ಮತ್ತು ಇಲ್ಲೇ ಮನೆ ಹತ್ರ ಹಣ್ಣು ಬಂದಿದ್ದು, ಅವೆಲ್ಲ ಹಣ್ಣು ತಗೊಂಡು ಸೊ ಮಾವಿನಕಾಯಿ ತೋರಣ ಕಟ್ತಾಯಿದ್ದೀವಿ ನಾವು. ಚಲೋ ಚಲೋ ಎಲೆ ಹಾಕು ನೋಡ್ಕೊಂಡು ಹಿಂಬಾಗ ಮಾಡಿ ಸಾಕಾಗತ್ತ ನೋಡೋಣ ಅಂತ. ಬೆಳಗ್ಗೆಯಿಂದ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕೂ ಪುರ್ಸೊತ್ತಿರಲಿಲ್ಲ ಫ್ರೆಂಡ್ಸ್, ಅಷ್ಟು ಕೆಲಸ. ಮತ್ತು ಅದು ಅಲ್ಲದೆ ಇವತ್ತು ಅಡುಗೆ ಕೆಲಸ ಬೇರೆ ಇರುತ್ತೆ, ಬೇರೆ ಲೇಬರ್ಸ್ಗಳು ಮತ್ತು ಆ ಗಾಡಿ ಓನರ್ ಅವರೆಲ್ಲ ಊಟಕ್ಕೆ ಬರ್ತಾರೆ, ಜಾಸ್ತಿ ಅಡುಗೆ ಮಾಡು ಅಂತ ಹೇಳಿಟ್ಟಿದ್ರು ಯಜಮಾನ್ರು. ಅದನ್ನ ಅಡುಗೆ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ನಾನು ಎಕ್ಸೈಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಬೆಳಗ್ಗೆ ಹಾಕ್ಬಿಟ್ಟೇನೆ. ಒಂದು ಕೆ ಜಿ ವರ್ತಾಗಿರುವಂಥ ಅಡುಗೆ ಮಾಡಬೇಕು ಅಂತ ಹೇಳಿದರು. ಅಷ್ಟು ಅಡುಗೆ ಮಾಡಬೇಕಂದ್ರೆ ಒಬ್ಬಾಕೆಲ್ಲ ಅಷ್ಟು ಅಡುಗೆ ಮಾಡಬೇಕು ಅಂತ ಆ ಕೆಲಸನೂ ಬೇರೆ ಇತ್ತು. ಇನ್ನು ಮತ್ತು ಇವತ್ತು ಹಬ್ಬ ಆದ ಕಾರಣಕ್ಕೆ ಇನ್ನು ಊರಲ್ಲಿರುವಂಥದ್ದು ಬಟ್ಟೆ ತಗೊಳಕ್ಕೆಲ್ಲ ಬರ್ತಾರಲ್ಲ ಹಬ್ಬಕ್ಕೆ. ಸೊ ಆ ಹಬ್ಬಕ್ಕೆ ಅವರಿಗೆ ಕೂಡ ಇಲ್ಲಿ ಅಡುಗೆನೂ ಮೇಂಟೈನ್ ಮಾಡಬೇಕು, ಅಲ್ಲೇ ಬಟ್ಟೆನೂ ಕೊಡುತ್ತಾ ಇರಬೇಕು. ಅಡುಗೆ ಮಾಡ್ತಾ ಬಟ್ಟೆ ಎಲ್ಲ ತಂದು ಕೊಟ್ಕೊಂಡೆ. ಏನು ಬೆಟರ್ ಅಂತಂದರೆ ನಿನ್ನೆ ನೈಟೇ ಲಕ್ಷ್ಮಿನ ರೆಡಿ ಮಾಡಿಟ್ಟಿದ್ದಕ್ಕೆ ಇನ್ನೂ ಕೂಡ ನನಗೆ ಭಾಳ ಈಸಿ ಅನ್ನಿಸ್ತು. ಮತ್ತು ಅದನ್ನು ಬೇರೆ ರೆಡಿ ಮಾಡಬೇಕಂದ್ರೆ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್. ಸಾಯಂಕಾಲ ನಾನು ರೆಡಿ ಆಗಬೇಕಾದ್ರೆ ಟೈಮ್ ಸಿಕ್ಕಿರಲಿಲ್ಲ. ಹೆಂಗೆಂಗೋ ರೆಡಿಯಾಗಿ ಇನ್ನೂ ಗಾಡಿ ಪೂಜೆ ಬೇರೆ ಐತಿ. ಇನ್ನೂ ಇವಾಗ ಜಲ್ದಿ ನಮ್ಮ ಮನ್ಯಾಗ ಪೂಜೆ ಮಾಡಿಬಿಟ್ಟು ಇನ್ನು ಗಾಡಿ ಒಳಗೂ ಪೂಜೆ ಮಾಡಬೇಕು, ಗಾಡಿಗೂ ಲಕ್ಷ್ಮೀ ಪೂಜೆ ಮಾಡಬೇಕು. ಇನ್ನು ಅಲ್ಲಿ ಹೋಗಬೇಕು ಅಂತೇಳಿ ಇಲ್ಲಿ ಅವಸರ ಅವಸರ ಆಗಿ ಪೂಜೆ ಮಾಡಿಕೊಂಡು, ಬೆಳಕಿಲ್ಲ ಫ್ರೆಂಡ್ಸ್, ಕರೆಂಟ್ ಸರಿ ಟೈಮ್ಗೆ ಕರೆಂಟ್ ಬೇರೆ ತೆಗೆದ್ಬಿಟ್ರು. ಅಲ್ಲಿಗೆ ಅಷ್ಟು ಬೆಳಕಿರಲಿಲ್ಲ, ಹಾಗಾಗಿ ಅಷ್ಟು ಕ್ಲಿಯರಾಗಿ ಲಕ್ಷ್ಮಿ ಕಾಣ್ಸಾಕತ್ತಿಲ್ಲ ನಿಮಗೆ.
ಏ ಬರ್ ಕಡ್ಡಿ ಪಟ್ನ ತೊಗೊಂಬಂದೇನ?
ಕಡ್ಡಿ ಪಟ್ನ ಇಲ್ಲಿ ಎಲ್ಲಿ ಐತೆ ನೋಡ್ರಿ. ಹಾ, ಚಲನ್ ದೀಪ.
ಹ್ಞೂ ಸೌಂಡನ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡತ್ತೇನೆ ರೀ, ಯಾಕಂದ್ರೆ ಸಾಂಗ್ ಹಚ್ಚಿದ್ರೆ, ಸಾಂಗ್ ಪ್ಲೇ ಮಾಡಿದ್ರೆ ಗಾಡಿ ಒಳಗೆ ಹಂಗೆ ಕಾಪಿರೈಟ್ ನಿಮ್ಗೆ ಗೊತ್ತೈತಿ, ಕಾಪಿರೈಟು ಕಂಪಲ್ಸರಿ ಬೀಳುತ್ತೆ ಅಂತೇಳಿ. ಇದು ಗಾಡಿ ಒಳಗೆ ಲಕ್ಷ್ಮೀ ಪೂಜೆ ರೀ ಫ್ರೆಂಡ್ಸ. ಟೈಮ್ ಭಾಳ ಹೋಗ್ಬಿಟ್ಟಿತ್ತು. ಒಂದು ಅಂದರೆ ಅಲ್ಲಿ ಮನೇಲಿ ಪೂಜೆ ಮಾಡ್ಕೊತ ಕೂತಲ್ಲ, ಸ್ವಲ್ಪ ಲೇಟ್ ಆಗಿಬಿಡ್ತು. ಇನ್ನು ಎಲ್ಲ ಗಾಡಿ ಪೂಜೆನೂ ನಡೆಯತ್ತಿತ್ತು, ನಾವು ಕೂಡ ಅವಾಗಲೇ ಮಾಡಿದ್ವಿ. ಏನಿಲ್ಲ ಅಂದ್ರೆ ಒಂದು ಎಂಟೂವರೆಗೆ, ಎಂಟು ಗಂಟೆಗೆ ಆಗಬೇಕಾಗಿರೋದು ಎಂಟೂವರೆಗೆ ಆಗಿತ್ತು ನೈಟ್. ಇನ್ನು ಕ್ಯಾಮ್ರಾ ಒಬ್ರ ಕೈಯಾಗ ಕೊಟ್ಟಿದ್ದೆ, ಬಟ್ ಅವರು ಹೆಂಗೆಂಗೋ ವೀಡಿಯೋ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ಗೆ ಹಾಕ್ತೀವಲ್ಲ ಆ ರೀತಿ ವೀಡಿಯೋ ಮಾಡಿಬಿಟ್ಟಾರೆ, ಅದು ಅಷ್ಟು ವೀಡಿಯೋ ಕ್ಲಾರಿಟಿ ಇಲ್ಲ. ಅದು ಚೆನ್ನಾಗಾಯ್ತು ಒಟ್ಟಿನಲ್ಲಿ. ನಮ್ಮ ಹಬ್ಬ ದೀಪಾವಳಿ ಹಬ್ಬ ಅಂದ್ರೇ ನಮ್ಮ ನಮ್ಮ ಕಡೆ ಫುಲ್ ಗ್ರ್ಯಾಂಡಾಗಿ ದೀಪ ಹಬ್ಬ ಮಾಡೋದೇ ದೀಪಾವಳಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರೆ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ.